ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯಲ್ಲಿ ಮುಂದೇನಾಗುತ್ತೆ, ಏನೋ ಒಂದು ರೀತಿಯಲ್ಲಿ ಚೇಂಜಸ್ ಬರುತ್ತೆ ನೋಡುವ, ಪ್ರಾರ್ಥನೆ ಮಾಡಿ. ಇಲ್ಲಿ ನಿಮ್ಮದು ಮನಸ್ಸಿನಲ್ಲಿ ಏನೇ ಒಂದು ಆಸೆ ಇರ್ಬೋದು, ಇವಾಗ ಏನೋ ಒಂದು ಕೆಲಸ ಆಗಬೇಕು ಅಂತ ಇರ್ಬೋದು, ಅದು ಒಂದು ರೀತಿಯಲ್ಲಿ ಪಾಸಿಟಿವ್ ವೇಯಲ್ಲಿ ಚೇಂಜಸ್ ಬರ್ತಾ ಉಂಟು. ನೀವೇನು ಅಂದ್ಕೊಳ್ತೀರಾ? ಸೊ ಜಾಬ್ ಬಗ್ಗೆ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು. ಸೊ ಅಲ್ಲಿ ಒಂದು ಸಕಾರಾತ್ಮಕ ಚೇಂಜಸ್ ಅನ್ನೋದು ಕಾಣಿಸುತ್ತೆ ನಿಮಗೆ. ಒಂದು ರೀತಿಯಲ್ಲಿ ನೀವು ಕೆಲವೊಂದು ಕಮಿಟ್ಮೆಂಟ್ಗಳಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇರ್ಬೋದು, ಅಥವಾ ಅಲ್ಲಿ ನೋವಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿದೆ, ಬಟ್ ಅದು ಒಂದು ಸಾಲ್ವ್ ಆಗಲಿಕ್ಕೆ ನಿಮಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ ಇಲ್ಲಿ. ಕೆಲವರಿಗೆ ಇಲ್ಲಿ ಹೀಲಿಂಗ್ ಇಂಪಾರ್ಟೆಂಟ್ ಉಂಟು. ಅಂದರೆ ನಿಮಗೆ ತುಂಬ ಇಲ್ಲಿ ನೋವಾಗಿದೆ, ಏನೇನೋ ನಿರ್ಧಾರವನ್ನು ಮಾಡ್ತಾ ಇದ್ದೀರಾ, ಏನೇನೋ ಆಲೋಚನೆಯನ್ನು ಮಾಡ್ತಾ ಇದ್ದೀರಾ, ಬಟ್ ಇದು ಟೈಮ್ ಸ್ವಲ್ಪ ಸಮಯದಲ್ಲಿ ಚೇಂಜ್ ಆಗುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಸ್ವಲ್ಪ ನೀವು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ಆ ವ್ಯಕ್ತಿ ರಿಟರ್ನ್ ಬರೋದು ಇರ್ಬೋದು, ಅಥವಾ ಒಂದು ನೆಕ್ಸ್ಟ್ ಮ್ಯಾರೇಜ್ ಬಗ್ಗೆ ಇರ್ಬೋದು, ಅಥವಾ ಏನೋ ಒಂದು ಸೆಲೆಬ್ರೇಷನ್ ಬಗ್ಗೆ ಮಾತನಾಡೋದು ಇರ್ಬೋದು. ಸೊ ಕರೆಂಟ್ ಸಿಚುವೇಶನಲ್ಲಿ ಒಮ್ಮೆಲೆ ಕೇಳಬೇಡಿ ಯಾವುದನ್ನು ಕೂಡ, ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಇಲ್ಲಿ ಸರಿಯಾಗುತ್ತೆ. ಅವರಾಗೆ ನಿಮ್ಮ ಜೊತೆ ಒಂದು ಕಮಿಟ್ಮೆಂಟಿಗೆ ಹೇಳ್ತಾರೆ, ನಾವು ಮಾತನಾಡುವ ಹೋಗುವ ಅಂತ. ಸೊ ಆ ಟೈಮ್ಗೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲಿ ನಿಮ್ಮ ನೀವು ಸೆಲ್ಫ್ ಲವ್ ಮಾಡ್ಕೊಳ್ಳೋದು ತುಂಬ ಇಲ್ಲಿ ಇಂಪಾರ್ಟೆಂಟ್ ಆಗಿ ಕಾಣಿಸ್ತಾ ಉಂಟು. ಅಂದರೆ ನಿಮ್ಮ ಬಗ್ಗೆ ಅಷ್ಟಿಲ್ಲಿ ಕಾಳಜಿ ತೋರಿಸ್ತಾ ಇಲ್ಲ ನೀವು. ಸೊ ಇಡೀ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು. ಮತ್ತು ಯಾರ ಜೊತೆನೂ ಜಗಳ ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ಒಂದು ಸ್ವಲ್ಪ ಮನಸ್ಸನ್ನು ಹಾಳು ಮಾಡ್ಕೊಂಡು ಏನೇನೋ ಮಾತನಾಡಲಿಕ್ಕೆ ಹೋಗಬೇಡಿ. ಒಂದು ಡಿವೈನ್ ಟೈಮ್ ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಉಂಟು. ಇವಾಗ ಕಷ್ಟ ಉಂಟು, ನೋವುಂಟು, ಸಮಸ್ಯೆ ಉಂಟು ಅಂತ ಅದೇ ಕಂಟಿನ್ಯೂ ಆಗಲ್ಲ. ಆದರೆ ಸಂಬಂಧವನ್ನು ನಾವು ಯಾವತ್ತೂ ಕೂಡ ಹಾಳು ಮಾಡ್ಕೊಳ್ಬಾರ್ದು. ಕೆಲವೊಂದು ಮಾತು ನಾವು ಬೇಕಂತ ಹೇಳಲ್ಲ, ಅವರು ಕೂಡ ಬೇಕಂತ ಹೇಳಿರಲ್ಲ ಇಲ್ಲಿ. ಅದು ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಕಡೆ ಅವರನ್ನು ಅಟ್ರಾಕ್ಷನ್ ಮಾಡುವಂತಹ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ನಿಮ್ಮಿಬ್ಬರನ್ನು ತುಂಬ ಅಂದರೆ ಪಾಸಿಟಿವ್ ವೇಯಿಂದ ಆ ವ್ಯಕ್ತಿಯ ಮನಸ್ಸು ಕರಗುತ್ತೆ. ಸೊ ಇವಾಗ ತುಂಬ ರ್ಯಾಶ್ ಆಗಿ ಮಾತನಾಡ್ತಾ ಇದ್ದಾರೆ, ನೀವು ದುಃಖ ಪಡ್ತಾ ಇದ್ದೀರಾ. ಬಟ್ ಇಲ್ಲಿ ನೀವು ಸರಿಯಾಗಿ ಮಾತನಾಡ್ತಾ ಇರ್ತೀರಾ, ಕೂಲಾಗಿರ್ತೀರಾ. ಬಟ್ ಆ ವ್ಯಕ್ತಿ ಏನೋ ಒಂದು ಮಾತು ಹೇಳಿದ್ರು ಅಂತ ಹೇಳ್ಬಿಟ್ಟು ನೀವು ರ್ಯಾಶ್ ಆಗ್ತೀರಾ, ಅಥವಾ ನಿಮ್ಮ ಮಾತೇ ಅವರಿಗೆ ರಾಂಗ್ ಆಗಿ ಅನಿಸುತ್ತೆ ಇಲ್ಲಿ. ಅಂದರೆ ನೀವು ಬೇಕಂತ ಆ ಥರ ಮಾತನಾಡಬೇಕು ಅಂತ ಕಾಲ್ ಮಾಡಿರಲ್ಲ, ಅಥವಾ ಅವ್ರು ಕಾಲ್ ಮಾಡಿದಾಗ ನೀವು ಖುಷಿಯಿಂದಲೇ ಮಾತನಾಡ್ತೀರಾ. ಬಟ್ ಅಲ್ಲಿ ಏನೋ ಒಂದು ನೆಗೆಟಿವ್ ಆಗಿ ಏನೇ ಒಂದು ನೀವು ಮಾತನಾಡಿದವರಿಗೆ ರಾಂಗ್ ಆಗಿ ತಪ್ಪಾಗಿ ಅನಿಸುತ್ತೆ, ಹೌದಲ್ವಾ ಹೇಳಿ? ಸುಮ್ಮನೆ ಇಲ್ಲಿ ಮನಸ್ತಾಪಗಳು ಜಗಳಗಳು ಆಗ್ತಾ ಉಂಟು. ಸೊ ಹಾಗಾಗಿ ಸ್ವಲ್ಪ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗಬೇಕು. ನೀವು ಕೂಡ ಸ್ವಲ್ಪ ತಾಳ್ಮೆಯಿಂದ ನಿಮ್ಮನ್ನು ನೀವು ಪ್ರೀತಿಸಬೇಕು. ನಿಮಗೆ ಸ್ವಲ್ಪ ಟೈಮ್ ತಗೊಳ್ಬೇಕು. ನೀವು ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಮನೆಯಲ್ಲಿ ಕೇಳೋದ್ರ ಬಗ್ಗೆ ಇರ್ಬೋದು, ಅವರಾಗಿ ನಿರ್ಧಾರವನ್ನು ತಗೊಳ್ಬೇಕು. ನೀವಾಗಿ ಇಲ್ಲಿ ಯಾವುದನ್ನು ಕೂಡ ಹೇಳಲಿಕ್ಕೆ ಹೋಗಬೇಡಿ. ಸಂಬಂಧ ಇಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರೂ ಸುಧಾರಿಸುತ್ತೆ. ಒಂದು ಪಾಸಿಟಿವ್ ವೇ ಅಲ್ಲಿ ಒಂದು ಡಿವೈನ್ ಲೈಟ್ ಅನ್ನೋದು ಕಾಣಿಸುತ್ತೆ ನಿಮಗೆ. ಡಿವೈನ್ ಟೈಮ್ ಕೂಡ ನಿಮಗೆ ಬರ್ತಾ ಉಂಟು. ಎಷ್ಟು ದಿವಸ ಏನು ನೀವು ನೋವು ಅನುಭವಿಸ್ತಾ ಇದ್ದೀರಾ, ಏನು ಈ ರಿಲೇಷನ್ಶಿಪ್ ಸರಿಯಾಗಬೇಕು ಅಂತ ಕಾಯ್ತಾ ಇದ್ದೀರಾ, ಸೊ ಅಂಥ ಒಂದು ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಾ ಉಂಟು. ಬಟ್ ನೀವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಅಥವಾ ನಿರ್ಧಾರಗಳನ್ನು ಮಾಡುವುದು ಅಥವಾ ಥರ್ಡ್ ಪಾರ್ಟಿ ಬಗ್ಗೆ ಆಲೋಚನೆ ಮಾಡುವುದನ್ನು ಬಿಟ್ಬಿಡಬೇಕಾಗುತ್ತೆ. ಕೆಲವೊಂದು ತಪ್ಪುಗಳು ನಡೆದಿರುತ್ತೆ, ಬಟ್ ಅದರ ಬಗ್ಗೆ ಆಲೋಚನೆ ಮಾಡುವುದಲ್ಲ. ಅಥವಾ ಈಗ ಸಮಸ್ಯೆ ಉಂಟು, ಅವರು ಅವರ ಫ್ಯಾಮಿಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ನಿಮಗೆ ಕೊಡ್ತಾ ಇಲ್ಲ ಅಥವಾ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ, ಸೊ ಆ ವ್ಯಕ್ತಿ ಏನು ಲೆಸನ್ ಕಲಿಬೇಕು ಅಥವಾ ಏನು ಈ ಸಿಚುವೇಷನಲ್ಲಿ ನೀವು ಕಲಿಬೇಕು ಕಾರ್ಮಿಕ್ ಲೆಸನ್, ಸೊ ಅದು ಕಲೀಲೇಬೇಕಾಗುತ್ತೆ. ಸೊ ಅದು ಸ್ವಲ್ಪ ಈಗ ಸೋಲ್ಮೇಟ್ ಕನೆಕ್ಷನ್ ಇರ್ಬೋದು, ಟ್ವಿನ್ ಫ್ಲೇಮ್ ಕನೆಕ್ಷನ್ ಇಲ್ಲಿ ಕೆಲವರು ಇದ್ದೀರಾ, ಸೋಲ್ಮೇಟ್ ಕೂಡ ಕನೆಕ್ಷನ್ ಇದ್ದೀರಾ, ನಿಮ್ಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಎರಡು ಕೂಡ ಇದು ಕನೆಕ್ಷನ್ಸಲ್ಲಿ ಒಂದು ಕಾರ್ಮಿಕ್ ಲೆಸನ್ ಅನ್ನೋದು ಅಥವಾ ಕೆಲವೊಂದು ಸ್ಟ್ರಗಲ್ಸ್ ಅನ್ನೋದು ಇದ್ದೇ ಇರುತ್ತೆ. ನೀವು ಅದನ್ನೆಲ್ಲ ಕ್ರಾಸ್ ಮಾಡಬೇಕಾಗುತ್ತೆ. ನಾವು ಮುಂಚೆ ಚೆನ್ನಾಗಿದ್ವಿ, ಇವಾಗ ಚೆನ್ನಾಗಿಲ್ಲ ಅಂದರೆ ಅದು ಟೈಮ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಅದೇ ಥರ ನೀವು ಮುಂಚೆ ಇದ್ದ ಥರ ಇವಾಗ ಇಲ್ಲ ಅಂದರೆ ಇವಾಗ ಇದ್ದ ಥರ ಇನ್ನೊಂದು ಸಲ ನೀವು ಇರಲ್ಲ. ಅಲ್ಲಿ ಸಿಚುವೇಶನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವೇನು ಪ್ರೀತಿ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ. ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ಅರ್ಥ ಮಾಡ್ಕೊಳ್ತೀರಾ. ಸೊ ಇದು ಕೂಡ ಒಂದು ಪಾಸಿಟಿವ್ ಸೈನ್. ನಾವೇನು ಕಲಿತಾ ಇದ್ದೇವೆ, ಸೊ ಅದನ್ನು ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ. ಯಾರಿಗೆಲ್ಲ ಈ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕು, ಸೊ ಇದೊಂದು ನೋಡಿ, ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಗೈಗೆ ಧರಿಸಬೇಕು, ಲೆಫ್ಟ್ ಹ್ಯಾಂಡಿಗೆ. ಸೊ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ. ಸೊ ಇದು ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಯನ್ನು ದೂರ ಮಾಡುತ್ತೆ. ನಿಮ್ಮನ್ನು ಅವರ ಕಡೆ ಆಕರ್ಷಣೆ ಆಗಲಿಕ್ಕೆ, ಹಾಗೆಯೇ ಅವರು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರಲಿಕ್ಕೆ ಇದೊಂದು the best crystal ಅಂತ ಹೇಳ್ಬೋದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಹಾಗೆಯೇ ಪ್ರಾಡಕ್ಟ್ ಅಂತ ಟ್ಯಾಗ್ ಮಾಡಿರ್ತೇನೆ. ಸರ್ಟಿಫೈಡ್ ಆಗಿರುವಂತಹ ಕಂಪನಿ ಅದಂದರೆ ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿಕೊಟ್ಟಿದ್ದೆ. ಸೊ ಅದನ್ನೇ ನಾನು ನಿಮಗೆ ಟ್ಯಾಗ್ ಮಾಡಿ ಹಾಕಿರ್ತೇನೆ. ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಸೊ ನಿಮಗೆ ಬೇಕಿದ್ದರೆ ಪರ್ಚೇಸ್ ಮಾಡಿ. ಇದೊಂದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ, ಹೀಲ್ ಆಗುತ್ತೆ. ನಿಮ್ಮ ಸಂಬಂಧದಲ್ಲಿರುವಂತಹ ಎಷ್ಟೋ ಸಮಸ್ಯೆಗಳು ಅಥವಾ ಸ್ಟಕ್ ಎನರ್ಜಿ ಇರ್ಬೋದು, ಅಡೆತಡೆಗಳಿರ್ಬೋದು, ನಿಮ್ಮ ವ್ಯಕ್ತಿ ಸಂಮೋಹನಕ್ಕೆ ಅಥವಾ ವಶೀಕರಣಕ್ಕೆ ಒಳಗಾಗಿರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಈ ರೋಸ್ ಕ್ರಾಸ್ ಬ್ರಾಸ್ಲೆಟ್ ಒಂದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಅದು ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಸೊ 21 ಡೇಸ್ ಅಥವಾ 41 ಡೇಸ್ ಅದಂದ್ರೆ ಅದು ಒಂದು ಎನರ್ಜಿಯನ್ನು ರಿಲೀಸ್ ಮಾಡುತ್ತೆ. ನೀವು ಅದನ್ನು ಧರಿಸಿ ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ತಾ ಇರಿ. ಸೊ ಅವರನ್ನು ಇಮ್ಯಾಜಿನೇಷನ್ ಮಾಡ್ತಾ ಇರಿ. ಸೊ ಅದು 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗೇನೆ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಜಾಯಿನ್ ಬಟನ್ನಲ್ಲಿ ನಾನು ಕೆಲವೊಂದು ವಿಡಿಯೋ ಹಾಕ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ಚಾಂಟ್ ಮಾಡ್ತೇನೆ, ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ನಿಮ್ಮ ಪರವಾಗಿ ನಾನು ಮಾಡ್ತೇನೆ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ನೀವೇನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ಡಿಲೀಟ್ ಮಾಡ್ತೇನೆ ರಿಪ್ಲೈ ಮಾಡಿದ ನಂತರ, ನೀವು ನೋಡಿದ ನಂತರ. ಸೊ ಅದು ಇರೋದು ಬೇಡ ಅಂತ ಹೇಳಿಬಿಟ್ಟು, ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಮಾಟ Mantra ವಶೀಕರಣ, ಅಥವಾ ಗೌರ್ಮೆಂಟ್ ಜಾಬ್, ಪ್ರೈವೇಟ್ ಜಾಬ್, ಅಥವಾ ಜೀವನದಲ್ಲಿ ನೆಮ್ಮದಿ ಇಲ್ಲ, ಕೋರ್ಟಿನಲ್ಲಿ ಕೇಸ್ ಉಂಟು, ಅದು ನಮ್ಮ ಪರವಾಗಿ ಆಗ್ತಾ ಇಲ್ಲ, ಅಥವಾ ಯಾರೋ ಸಮಸ್ಯೆ ಮಾಡ್ತಾ ಇದ್ದಾರೆ, ಏನೇ ಒಂದು ಸಮಸ್ಯೆ ಇದ್ರೂ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ನಿಮ್ಮದು ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಬೋದು. ಹಾಗೆಯೇ ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಬೇಕು ಸೊ ಕಮೆಂಟಲ್ಲಿ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ರೀಡಿಂಗ್ ಮಾಡಿಬಿಟ್ಟು ನಿಮಗೇನು ಹೇಳಬೇಕು ಅದನ್ನು ಹೇಳ್ತೇನೆ. ನಾನು ಕಮೆಂಟ್ಗೆ ರಿಪ್ಲೈ ಮಾಡುವಾಗ ನಿಮಗೆ ಕಾಲ್ ಸ್ವೈಪ್ ಮಾಡಿ 2 ಅಥವಾ 3 ಕಾರ್ಡನ್ನು ನಾನು ತೆಗೆದುಬಿಟ್ಟೆ ನಾನು ನಿಮಗೆ ರಿಪ್ಲೈ ಮಾಡೋದು. ಸೊ ಹಾಗಾಗಿ ಕೆಲವೊಂದು ಸಲ ಲೇಟ್ ಆಗ್ಬೋದು, ಬಟ್ ನಾನು 100% ನಿಮಗೆ ರಿಪ್ಲೈ ಮಾಡ್ತೇನೆ. ಯಾರಿಗೆಲ್ಲ ಪ್ರಾರ್ಥನೆ ಮಾಡಬೇಕು ಸೊ ಕಮೆಂಟಲ್ಲಿ ಹೇಳಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲಿ ಕೂಡ Mantra ಇರ್ಬೋದು ಅಥವಾ Tantra ಇರ್ಬೋದು, ಪರ್ಸನಲ್ ರೀಡಿಂಗ್ ಇರ್ಬೋದು, ಸೊ ಮಿಸ್ ಆಗಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ.